Bharat semiconductor industry के लिए एक अच्छा एनर्जी कंडक्टर बनने के लिए हर चेक बॉक्स को टिक कर रहा है।
ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, ಭಾರತ Semiconductor ವಲಯದಲ್ಲಿ ಮಹತ್ವದ ಪಾತ್ರವನ್ನು ವಹಿಸಲಿದ್ದು, ಕೆಲವೇ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಭಾರತ ಜಾಗತಿಕ ನಾಯಕ ಆಗಲಿದೆ ಅಂತ ಪ್ರಧಾನಿ ಮೋದಿ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಗುಜರಾತ್ನಲ್ಲಿ 2 ಹಾಗೂ ಅಸ್ಸಾಂನಲ್ಲಿ 1 Semiconductor ತಯಾರಿಕಾ ಘಟಕಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿರುವಂತಹ ಅವರು, Semiconductor ಅಗತ್ಯತೆಯನ್ನ ಭಾರತವು 1960ರಲ್ಲೇ ಮನಗಂಡಿತು. ಆದ್ರೆ ಅಂದಿನ ಸರ್ಕಾರ ಬಡತನವನ್ನ ಮುಂದಿಟ್ಟು ಈ ಯೋಜನೆಯನ್ನ ಜಾರಿ ಮಾಡಲಿಕ್ಕೆ ಬಿಡ್ಲೇ ಇಲ್ಲ. ನಾವು 2 ವರ್ಷಗಳ ಮುಂಚೆ Semiconductor ಮಿಷನ್ ಯೋಜನೆಯನ್ನ ಸಂಕಲ್ಪಿಸಿದ ಮೇಲೆ ಕೆಲಸಗಳನ್ನ ಆರಂಭಿಸಿ ಇಂದು 1.25 ಲಕ್ಷ ಕೋಟಿ ಮೌಲ್ಯದ ತಯಾರಿಕಾ ಘಟಕಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದ್ದೇವೆ. ಈ ಮೂಲಕ ನಮ್ಮ ಸರ್ಕಾರ ಅಭಿವೃದ್ಧಿಯ ಸಂಕಲ್ಪವನ್ನ ತೊಟ್ಟಿದ್ದು ಏನ್ ಯೋಚಿಸಿದೆಯೋ ಅದನ್ನ ಮಾಡಿ ತೋರಿಸಿದೆ. ಇನ್ಮುಂದೆ Semiconductor ವಲಯದಲ್ಲಿ ಭಾರತ ಸ್ವಾವಲಂಬನೆಯನ್ನ ಸಾಧಿಸಲಿದ್ದು, ಜಾಗತಿಕವಾಗಿ ಕೆಲವೇ ವರ್ಷಗಳಲ್ಲಿ ಉನ್ನತ ಸ್ಥಾನಕ್ಕೆ ಏರಲಿದೆ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಸ್ನೇಹಿತರೆ, ಕೆಲವು ತಿಂಗಳ ಹಿಂದೆ China 30 ವರ್ಷದಲ್ಲಿ ಏನ್ ಮಾಡಿದೆ ಅಲ್ವಾ, ಅದನ್ನ ಭಾರತ ಇನ್ನು 10 ವರ್ಷದಲ್ಲಿ ಮಾಡುತ್ತೆ. ಹೌದು, ಕೆಲವು ತಿಂಗಳ ಹಿಂದೆ ಭಾರತದ ಎಲೆಕ್ಟ್ರಾನಿಕ್ ಮಿನಿಸ್ಟರ್ ರಾಜೀವ್ ಚಂದ್ರಶೇಖರ್ ಅವರು ಇಂತಹ ಒಂದು ಹೇಳಿಕೆಯನ್ನ ನೀಡಿದ್ರು. ಈ ಹೇಳಿಕೆ ಎಷ್ಟು ಫೇಮಸ್ ಆಯ್ತು ಅಂತ ಅಂದ್ರೆ, ಈ ಹೇಳಿಕೆಯ ಕುರಿತು ಅನೇಕ ಮಾಧ್ಯಮಗಳು ವಿವಿಧ ರೀತಿಯ ಆರ್ಟಿಕಲ್ ಅನ್ನ ಪಬ್ಲಿಷ್ ಮಾಡಿದ್ವು. ಸ್ನೇಹಿತರೆ, ನಮ್ಗೆ ಕೆಲವು ತಿಂಗಳ ಹಿಂದೆ ಭಾರತದ Semiconductor ಕ್ಷೇತ್ರದ ಮೇಲೆ ಭಾರಿ ದೊಡ್ಡ ಹೊಡೆತ ಬಿದ್ದಿತ್ತು. ಏನಂತ ಅಂದ್ರೆ, ಫಾಕ್ಸ್ಕಾನ್ ಮತ್ತು ವೇದಾಂತದ ಜಾಯಿಂಟ್ ವೆಂಚರ್ ಮುರಿದು ಹೋಯ್ತು. ಫಾಕ್ಸ್ಕಾನ್ ಭಾರತದಲ್ಲಿ $19.5 ಬಿಲಿಯನ್ ಭಾರತದ ಚಿಪ್ ಪ್ರಾಜೆಕ್ಟ್ ಮೇಲೆ ಇನ್ವೆಸ್ಟ್ ಮಾಡುವಂತಹ ನಿರ್ಧಾರದಿಂದ ಹಿಂದೆ ಬಂತು. ಆದ್ರೆ ಭಾರತ ಇದರಿಂದ ಏನು ಸಮಸ್ಯೆ ಆಗಲ್ಲ, ಭಾರತ ಹೊಸ ಹೊಸ ಅವಕಾಶ ತಂತ್ರಜ್ಞಾನಗಳ ಜೊತೆಗೆ ಮುಂದುವರಿಯುತ್ತೆ ಅಂತ ಹೇಳ್ತು. ಆದ್ರೆ ಇದು Semiconductor ವಲಯದಲ್ಲಿ ಒಂದ್ ರೀತಿಯಲ್ಲಿ ಭಾರತಕ್ಕೆ ಆದ ಹಿನ್ನಡೆ ಅಂತಾನೆ ಹೇಳಲಾಗ್ತಾ ಇತ್ತು. ಜೊತೆಗೆ ಅಮೆರಿಕದ ಜಿಯೋಪೊಲಿಟಿಕಲ್ ಅನಾಲಿಸ್ಟ್ ಹಾಗೆ ಯುರೋಪಿಯನ್ ಜಿಯೋಪೊಲಿಟಿಕಲ್ ಅನಾಲಿಸ್ಟ್ಗಳು ಈ ವಿಷಯದ ಕುರಿತು ತರಹೇವಾರಿ ಕಮೆಂಟ್ ಮಾಡಲು ಪ್ರಾರಂಭಿಸಿದ್ವು. ಅಂದ್ರೆ ಭಾರತದಲ್ಲಿ ಅದ್ ಸರಿ ಇಲ್ಲ, ಇದ್ ಸರಿ ಇಲ್ಲ, ಹಾಗಾಗ್ತಾ ಇದೆ, ಹೀಗಾಗ್ತಾ ಇದೆ ಅಂತೆಲ್ಲ ಹೇಳಕ್ ಪ್ರಾರಂಭಿಸಿದ್ರು. ಆದ್ರೆ ಅದ್ಯಾವುದಕ್ಕೂ ಕೂಡ ತಲೆ ಕೆಡಿಸಿಕೊಳ್ಳದಂತಹ ಭಾರತ Semiconductor ಕ್ಷೇತ್ರದಲ್ಲಿ ತನ್ನ ಕೆಲಸವನ್ನ ಮುಂದುವರಿಸಿತು. ಅದರ ಫಲವಾಗಿ ಇದೀಗ 3 Semiconductor ಕಂಪನಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಲಾಗಿದೆ. ಈ Semiconductor ವಲಯದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ ಮುಂತಾದ ವಿಷಯಗಳನ್ನ ನಾವು ಇವತ್ತಿನ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, ಪ್ರಪಂಚದ ಅತ್ಯಂತ ದೊಡ್ಡ Semiconductor ಕಂಪನಿ ಯಾವ್ದು ಗೊತ್ತಾ?
TSMC ಇದರ full form Taiwan Semiconductor Manufacturing Company. ಸ್ನೇಹಿತರೆ, ಭಾರತದಲ್ಲಿ ಫಾಕ್ಸ್ಕಾನ್ ತನ್ನ ಇನ್ವೆಸ್ಟ್ ಕುರಿತ ನಿರ್ಧಾರದಿಂದ ಹಿಂದೆ ಸರಿತಾ ಇದ್ದೀನಿ ಅಂತ ಏನ್ ಹೇಳಿತಲ್ವಾ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರಿ ಸುದ್ದಿಯಾಗಿತ್ತು. ಯುರೋಪಿನ ಕೆಲವೊಂದು ಮಾಧ್ಯಮಗಳು ಈ ಬೆಳವಣಿಗೆಯಿಂದ ಬಹಳ ಸಂತೋಷ ಪಟ್ಟಿದ್ರು. ಯಾಕಂತ ಅಂದ್ರೆ ಯುರೋಪಿನ ಅತ್ಯಂತ ದೊಡ್ಡ ಆರ್ಥಿಕತೆ ಅಂತ ಅಂದ್ರೆ ಅದು Germany. Intel ಮತ್ತು TSMCಗಳು ಅತಿ ಹೆಚ್ಚಾಗಿ Semiconductor ಉತ್ಪಾದನೆ ಮಾಡ್ತವೆ. ಇವರು Germany ಯಲ್ಲಿ ಬಹಳ ದೊಡ್ಡ ಮಟ್ಟದ ಇನ್ವೆಸ್ಟ್ ಮಾಡಲು ಇಚ್ಛಿಸಿದ್ದಾರೆ. Intel ಏನ್ ಹೇಳಿದೆ ಅಂತ ಅಂದ್ರೆ, ಅವರು ಒಂದು ಪ್ರಾಪರ್ ಅಗ್ರಿಮೆಂಟ್ಗೆ ಸಹಿ ಹಾಕಿದ್ದು, ಅದರ ಅನ್ವಯ Germany ಯಲ್ಲಿ $32.8 ಬಿಲಿಯನ್ ಇನ್ವೆಸ್ಟ್ ಮಾಡಿ ಹೈ ಎಂಡ್ Semiconductor ಅಥವಾ ಅತ್ಯಾಧುನಿಕ Semiconductor ಅನ್ನು ತಯಾರಿಸಲು ಸಿದ್ಧತೆಯನ್ನು ನಡೆಸ್ತಾ ಇದೆ ಅಂತ ಹೇಳಿದಾವೆ. ಆದ್ರೆ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಈ Semiconductor ಗೆ ಡಿಮ್ಯಾಂಡ್ ಎಲ್ಲಿಂದ ಬರುತ್ತೆ? Germany ಯಿಂದ ಅಥವಾ ಭಾರತದಿಂದ? ಒಂದ್ ಸ್ವಲ್ಪ ಯೋಚಿಸಿ ಅಂತೆ. ಖಂಡಿತವಾಗಿ ಕೂಡ ಅದು ಭಾರತದಿಂದ. ಯಾಕಂತ ಹೇಳಿದ್ರೆ ಭಾರತದಲ್ಲಿ ಅಷ್ಟೊಂದು ಪಾಪ್ಯುಲೇಷನ್ ಇದೆ. ಹಾಗಾಗಿ ಈ ಸಂಸ್ಥೆಗಳಿಗೆ ಭಾರತದಿಂದ Semiconductor ತಯಾರಿಕೆಗೆ ಹೆಚ್ಚಿನ ಬೂಸ್ಟ್ ಸಿಗ್ತಾ ಇತ್ತು ಅಥವಾ ಹೆಚ್ಚಿನ ಮಾರ್ಕೆಟ್ ಸಿಗ್ತಾ ಇತ್ತು. ಅವರಿಗೆ Semiconductor ಮಾರಾಟ ಮಾಡಕ್ಕೆ ಸುಲಭವಾಗ್ತಾ ಇತ್ತು. ಆದ್ರೆ Germany, ಸೌತ್ America ದ ಅನೇಕ ದೇಶಗಳು Semiconductor ಸಲುವಾಗಿ ಕೆಲವೊಂದು ಡೀಲ್ಗಳಿಗೆ ಸಹಿ ಹಾಕ್ತಾ ಇವೆ. ಆದ್ರೆ ಭಾರತದ ವಿಷಯಕ್ಕೆ ಬಂದ್ರೆ ಭಾರತ Semiconductor ತಯಾರಿಕೆಗೆ $10 billion American incentive offer ಮಾಡಿದೆ. ಇದು ಸಾಕಾಗುತ್ತಾ? ಇದು ಕಡಿಮೆನಾ? ಹೆಚ್ಚು ಆಫರ್ ಮಾಡಿದ್ರೆ ದೊಡ್ಡ ದೊಡ್ಡ ಕಂಪನಿಗಳು ಭಾರತಕ್ಕೆ ಬಂದು Semiconductor ತಯಾರಿಸ್ತಾ ಇದ್ರು ಅಲ್ವಾ ಅಂತ ನೀವು ಯೋಚಿಸಬಹುದು. ಜೊತೆಗೆ ಸ್ನೇಹಿತರೆ, ನಿಮ್ಗೆ ಇಲ್ಲೊಂದು ಪ್ರಶ್ನೆ ಕೂಡ ಮೂಡಬಹುದು. ಏನು ಅಂತ ಅಂದ್ರೆ, Semiconductor ಅಷ್ಟೊಂದು ಮುಖ್ಯನಾ? ಯಾಕೆ ಇಡೀ ಪ್ರಪಂಚ ಇದ್ರ ಹಿಂದೆ ಓಡ್ತಾ ಇದೆ? USA, Israel, Europe, Bharat ತಾ ಮುಂದು ನಾ ಮುಂದು ಅಂತ Semiconductor ಹಿಂದೆ ಯಾಕೆ ಓಡ್ತಾ ಇದೆ? ಅಷ್ಟೊಂದು ಮುಖ್ಯನಾ ಅಂತ ಅಂದ್ರೆ ಹೌದು, ಖಂಡಿತವಾಗಿ ಮುಖ್ಯ. ಕೆಲವು ತಿಂಗಳ ಹಿಂದೆ ಭಾರತದ ಎಲೆಕ್ಟ್ರಾನಿಕ್ ಮಿನಿಸ್ಟರ್ ಚಂದ್ರಶೇಖರ್ ಏನ್ ಹೇಳಿದ್ರು ಅಂತ ಅಂದ್ರೆ, India must emerge as trusted partner in semiconductor sector. ನಮ್ಗೆ ವಸ್ತುಗಳನ್ನ ಉತ್ಪಾದಿಸಬೇಕು ಅಂತ ಆದ್ರೆ, ಕೆಲಸ ಸೃಷ್ಟಿಸಬೇಕು ಅಂತ ಆದ್ರೆ, ಮೇಕ್ ಇನ್ India ವನ್ನ ನಿಜವಾಗಿಯೂ ಸಕ್ಸಸ್ ಮಾಡಬೇಕು ಅಂತ ಆದ್ರೆ ನಾವು Semiconductor ಸೆಕ್ಟರ್ನಲ್ಲಿ ಏನಾದ್ರೂ ಮಾಡಿ ಗೆಲ್ಲೇಬೇಕು ಅಂತ ಹೇಳಿದ್ರು. ಆದ್ರೆ ಹೇಗೆ ಫಾಕ್ಸ್ಕಾನ್ ಇನ್ವೆಸ್ಟ್ ಮಾಡಲ್ಲ ಅಂತ ಹೇಳ್ತು, Germany ಯಲ್ಲಿ Intel ಬಿಲಿಯನ್ ಲೆಕ್ಕದಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಭಾರತ ಹೇಗ್ ಗೆಲ್ಲುತ್ತೆ ಅಂತ ನಿರಾಶರಾಗಬೇಡಿ. Semiconductor ವಲಯದಲ್ಲಿ ಭಾರತದ ರೇಸ್ ಈಗಷ್ಟೇ ಪ್ರಾರಂಭವಾಗಿದೆ. ಏನಂದ್ರೆ ಇದು ಶಾರ್ಟ್ ಟರ್ಮ್ ರೇಸ್ ಅಲ್ಲ, ಬಹಳ ದೀರ್ಘಾವಧಿಯ ರೇಸ್. ಭಾರತ ಕೂಡ ದೊಡ್ಡ ದೊಡ್ಡ ಡೀಲ್ಗಳನ್ನ ಮಾಡುವ ಸಾಮರ್ಥ್ಯವನ್ನ ಹೊಂದುತ್ತೆ. ಅದರ ಮೊದಲ ಹೆಜ್ಜೆ ಇದೀಗ ಅಸ್ಸಾಂ, ಗುಜರಾತ್ನಲ್ಲಿ ಪ್ರಾರಂಭ ಆಗಿದೆ. ಇನ್ನು ಸ್ನೇಹಿತರೆ, ಇಡೀ ವಿಶ್ವದಲ್ಲಿ Semiconductor ಮಾರ್ಕೆಟ್ $600 ಬಿಲಿಯನ್ ಅಂತ ಅಂದಾಜಿಸಲಾಗಿದೆ. ಈ ಮಾರ್ಕೆಟ್ ಅನ್ನ ಭಾರತ ಕೂಡ ಆರಾಮವಾಗಿ ಪ್ರವೇಶಿಸಬಹುದು. ಆದ್ರೆ ಹೇಗೆ, ಯಾವಾಗ ಅಂತ ಅಂದ್ರೆ ಭಾರತದ ಯುವ ಜನತೆಗೆ ಸರಿಯಾದ ಟ್ರೈನಿಂಗ್ ಸ್ಕಿಲ್ಸ್ ಹೇಳ್ಕೊಟ್ಟಾಗ, Semiconductor ಹೇಗೆ ಮಾಡ್ತಾರೆ ಅನ್ನೋದನ್ನ ತಿಳಿಸ್ಕೊಟ್ಟಾಗ. ನೀವೇನೋ ಹೇಗೆ ಹೇಳ್ತೀರಾ, ಆದ್ರೆ ಹೇಳ್ಕೊಡೋರು ಯಾರು ಅಂತ ಕೇಳಬಹುದು. ಅದಕ್ಕಾಗಿ ಕೇಂದ್ರ ಸರ್ಕಾರ ಒಂದು ಮಹತ್ವದ ನಿರ್ಧಾರಕ್ಕೆ ಬಂದಿದೆ. ಏನು ಅಂತ ಅಂದ್ರೆ, ಭಾರತದ 300 ಕಾಲೇಜಿನಲ್ಲಿ Semiconductor ಹೇಗೆ ಮಾಡ್ತಾರೆ ಅನ್ನುವಂತಹ ಕೋರ್ಸ್ ಅನ್ನು ಪ್ರಾರಂಭಿಸುವ ಕುರಿತು ಚಿಂತನೆಯನ್ನ ನಡೆಸ್ತಾ ಇದೆ. ಹಾಗೆ ಪ್ರಧಾನಿ ಮೋದಿಯವರು ಹೇಳುವ ಪ್ರಕಾರ ಮುಂದಿನ 5 ವರ್ಷಗಳಲ್ಲಿ ಭಾರತದಲ್ಲಿ 1 ಲಕ್ಷಕ್ಕೂ ಅಧಿಕ ಡಿಸೈನ್ ಇಂಜಿನಿಯರ್ ತಯಾರಾಗ್ತಾರೆ. ಭಾರತದಲ್ಲಿ ಹೆಚ್ಚಾಗ್ತಾ ಇರುವಂತಹ ಸ್ಟಾರ್ಟ್ಅಪ್ ಕೂಡ Semiconductor ಕ್ಷೇತ್ರಕ್ಕೆ ಶಕ್ತಿಯನ್ನು ನೀಡ್ತದೆ ಅಂತ ಹೇಳಿದ್ದಾರೆ. ಇದರೊಂದಿಗೆ ಯಾರು ಭಾರತದಲ್ಲಿ Semiconductor ತಯಾರಿಸ್ತಾರೋ ಅವರಿಗೆ ಸರ್ಕಾರ 50% ಆರ್ಥಿಕ ಸಹಾಯವನ್ನ ಮಾಡೋದಾಗಿ ಘೋಷಿಸಿಯಾಗಿದೆ. ಅಂದ್ರೆ ಯಾವುದೇ ಒಂದು ಸಂಸ್ಥೆ ಅಥವಾ ಕಾರ್ಖಾನೆ ಪ್ರಾರಂಭಿಸಲು ಮೊದಲು ಜಾಗ ಖರೀದಿಸಬೇಕು, ಬಿಲ್ಡಿಂಗ್ ಪ್ರಾರಂಭಿಸಬೇಕು, ಜನರಿಗೆ ಟ್ರೈನಿಂಗ್ ಕೊಡಬೇಕು, ಅದಕ್ಕಾಗಿ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಇದರಲ್ಲಿ 50% ದುಡ್ಡನ್ನ ಭಾರತ ಸರ್ಕಾರ ಕೊಡುತ್ತೆ ಅಂತ ಹೇಳಿದೆ. ಆದ್ರೆ ಈ ದುಡ್ಡು ಸುಲಭವಾಗಿ ಸಿಗದೇ ಇರಬಹುದು, ಬಹಳಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಖಂಡಿತ ಇರುತ್ತೆ. ಆದ್ರೆ ಇದರಿಂದ ಕಂಪನಿಗಳಿಗೆ ಬೂಸ್ಟ್ ಸಿಕ್ಕಂತಾಗುತ್ತೆ, ಒಂದ್ ರೀತಿಯಲ್ಲಿ ಮಾರಲ್ ಸಪೋರ್ಟ್ ಅಂತ ಹೇಳ್ಬಹುದು. ಸ್ನೇಹಿತರೆ, ಭಾರತ ಬೇರೆ ಬೇರೆ ದೇಶಗಳ Semiconductor ತಯಾರಿಕೆಯನ್ನ ಕ್ಲೋಸ್ ಆಗಿ ಫಾಲೋ ಮಾಡ್ತಾ ಇದೆ. ನಮ್ಮ ಭಾರತದಲ್ಲೇ ಏನಾದ್ರೂ Semiconductor ತಯಾರಿಸಿ ಅದು ಸಕ್ಸಸ್ ಆದ್ರೆ ಭಾರತವನ್ನ ಇಡೀ ಪ್ರಪಂಚ ಒಮ್ಮೆ ಹಿಂತಿರುಗಿ ನೋಡುತ್ತೆ, ಒಂದು ಪಾಸಿಟಿವ್ ಇಂಪ್ರೆಷನ್ ಮೂಡುತ್ತೆ. ಆದ್ರೆ ಸ್ನೇಹಿತರೆ, ನಮ್ಮ ಗೆಲುವು ಯಾವಾಗ ಗೊತ್ತಾ? Intel, TSMC ಅಂತಹ ದೊಡ್ಡ ದೊಡ್ಡ ಕಂಪನಿಗಳು ಭಾರತದಲ್ಲಿ $30-40 ಬಿಲಿಯನ್ ಇನ್ವೆಸ್ಟ್ ಮಾಡಿದಾಗ ಆಗ ನಾವು ಗೆದ್ವಿ. Semiconductor ವಿಷಯದಲ್ಲಿ ಯಾವೆಲ್ಲ ದೇಶಗಳು ನಮ್ಮನ್ನ ಆಟ ಆಡಿಸ್ತಾ ಇದ್ವೋ ಅವರಿಗೆ ಉತ್ತರವನ್ನ ಕೊಡಬಹುದು. ಸದ್ಯಕ್ಕೆ ಭಾರತ Semiconductor ವಿಷಯದಲ್ಲಿ ಗ್ರೌಂಡ್ ವರ್ಕ್ ಮಾಡ್ತಾ ಇದೆ, ಒಂದೊಂದೇ ಹೆಜ್ಜೆನ ಇಡ್ತಾ ಇದೆ. ಮುಂದೆ ಈ ಕ್ಷೇತ್ರದಲ್ಲಿ ಏನೆಲ್ಲ ಬದಲಾವಣೆ ಆಗಬಹುದು ಅನ್ನೋದನ್ನ ಮುಂದಿನ ವರದಿಗಳಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಈ ವರದಿ ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.